ನೀವು ಒಂದು ಎಕರೆಗೆ ಕಡಿಮೆ ಅಂದ್ರೂ ಎಷ್ಟು ಇಳುವರಿ ತೊಗೋಬೋದು ರೀ ಸರ್?
ಹ್ಞೂ ನೋಡಿರಿ, ನಾವು ಗಿಡಕ್ಕೆ ಎಡ್ಡೆ ಬಿಟ್ರು ಹತ್ತು ಸಾವಿರ ಕಾಯಿ ಹಾಕದ.
ಹ್ಞೂ ಈಗ ಐದು ಸಾವಿರ ಐದು ಸಾವಿರದ ಎರಡು ನೂರಿಗೆ ಅದಾವೆ ಸರ್.
ಐದು ಸಾವಿರ ಹಿಡ್ರಿ, ಎರಡುನೂರು ಹೋಗ್ಯಾವ ತಿಳ್ಕೊರಿ, ಹತ್ತು ಸಾವಿರ ಹತ್ತು ಸಾವಿರ ಕಲ್ಲಂಗಡಿ ಆಗ್ತದೆ.
ಹ್ಞೂ ಹ್ಞೂ
ಹತ್ತು ಸಾವಿರ ಕಲ್ಲಂಗಡಿ ನಾಲ್ಕೇ ಕಿಲೋ ಹಿಡ್ರಿ, ನಾಲ್ಕು ಟನ್ ಹಾಕದ.
ಹ್ಞೂ ಹ್ಞೂ
ನಾನು ಒಂದು ಟನ್ನಿಗೆ ನಮಗೆ ಅವ ಹನ್ನೆರಡು ರೂಪಾಯಿ ಕೆ ಜಿ ಹಿಡಿದು ಲೆಕ್ಕ ಮಾಡಿದ್ರೆ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಆಯ್ತು ಸರ್. ಹ್ಞೂ
ನಾವು ಅಂದಾಜು ನಾವು ಎರಡು ಮೂರು ಲಕ್ಷ ಹಿಡಿದೀವಿ ರೀ.
ಹ್ಞೂ
ಅದ್ರ ಮ್ಯಾಗ ಅದು ಮತ್ತು ದೈವ ಇಚ್ಛ, ಮತ್ತು ಧಾರ್ಣಿನೂ ಇವತ್ತಿನ ಧಾರ್ಣಿ ನಾಳೆಗೆ ಇರ್ತೈತಿಲ್ಲೋ ಗೊತ್ತಿರಲ್ಲ.
ಹ್ಞೂ
ಆದ್ರೆ ಬೆಳೆದಂತೂ ಚಲೋ ಕ್ವಾಲಿಟಿ ಬೆಳೆದ್ವಿ, ಚಲೋ ಕ್ವಾಲಿಟಿ ಮ್ಯಾಗ ಬೆಳೆದೀವಿ, ಚಲೋ ಕ್ವಾಲಿಟಿನೇ ಅದ.
ಹ್ಞೂ ಹ್ಞೂ ಇಲ್ಲ, ರಾಸಾಯನಿಕ ಮುಕ್ತ ಇಷ್ಟು ಚೆನ್ನಾಗಿ ಯಾವುದೂ ಬೆಳೆದಿಲ್ಲ ರೀ ಸರ್ ನಾನು ನೋಡಿದ ಪ್ರಕಾರ.
ಮತ್ತು ಈಗ ರಾಸಾಯನಿಕ ಮುಕ್ತ ಮಾಡಿ
ಇದೆಲ್ಲ ನೋಡಿ ಸರ್, ಭಾಳ ಚಂದ ಬೆಳೆದಾರೆ. ಒಂದೊಂದು ಕಾಯಿ ಮಿನಿಮಮ್ ಐದು ಆರು ಕಿಲೋ ಆಗ್ತದೆ ರೀ.
ನಮ್ಗೆ ನಾವು ಐದೇ ಹಿಡ್ದೀವಿ ರೀ, ಐದು
ಹಾಂ ಹಾಂ ಇಲ್ಲಿ ನೋಡಿ ಸರ್, ಇದೊಂದು ಕಾಯಿ ಎತ್ತು ನೋಡಿ ಬರಲ್ಲ, ಇದು ಎಷ್ಟು ದೊಡ್ಡದದ ರೀ.
ಐದು ಕೆ ಜಿ ಆಗುತ್ತೆ, ಐದು ಆರು ಕೆ ಜಿ ಆಗುತ್ತೆ,
ಹಾಂ, ಐದು ನೋಡಿರಿ ಎಷ್ಟು ದೊಡ್ಡದದ. ಎತ್ತಲ್ಲ ಸರ್, ಒಂದು ಕೈಯಾಗ ಹಾಂ ಆರು ಕಿಲೋ ಹಾಕದ್ರಿ ಸರ್.
ಆರು ಕೆ ಜಿ ಆಗುತ್ತೆ.
ಹ್ಞೂ
ಅಂದ್ರೆ ಇದು ರಾಸಾಯನಿಕ ಮುಕ್ತ ಐತ್ಲ, ಈ ಪಂಚಾಮೃತಕ್ಕೆ ಕಾಯಿ ಹಿಗ್ತದ, ಜೀವಾಮೃತ ಪಂಚಾಮೃತ ಹಾಕಿದ್ರೆ ಹಿಗ್ತದ.
ಹ್ಞೂ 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 ಜೀವಾಮೃತ. ಹ್ಞೂ ಹ್ಞೂ
ಮತ್ತು ಎರಡನೇದು ರೋಗ ಮುಕ್ತ ಐತಿ ಅದು.
ಹ್ಞೂ ಹ್ಞೂ
ಈ ಪ ನಾವು ಪ ವರ್ಷ ವಾ ನಾವು ವಾರಕ್ಕೆ ಎರಡು ಸಲ ಅದನ್ನು ಆಕಳ ಗೋಮೂತ್ರ ಸ್ಪ್ರೇ ಮಾಡ್ತೀವಿ, ಅದಕ್ಕೆ ಅದು ರೋಗ ಮುಕ್ತ ಮಾಡ್ತೈತಿ.
ಹ್ಞೂ ಹ್ಞೂ ಹ್ಞೂ
ಉಳ್ಕಾದ ರಾಸಾಯನಿಕ ತಂದ್ರೆ ಇವತ್ತು ಒಂದಿನ ಇರ್ತೈತಿ, ಮರುದಿವ್ಸ ಹೋಗ್ಬಿಡ್ತೈತಿ ಅದು.
ಹೌದು ಸರ್, ಹೌದು
ಆದರೆ ಇದು ಆಕಳ ಗೋಮೂತ್ರ ತನ್ನ ಶಕ್ತಿ ಏಳು ದಿನ ತನಕ ಇಟ್ಟಿರ್ತೈತಿ ಅದು, ಏಳು ದಿನ ತನಕ ಅದು ಇದು ಉಳಿತದ.
ಹೌದು ಹೌದು ರೀ. ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ರೈತರು ರಾಸಾಯನಿಕ ಮುಕ್ತವನ್ನಾಗಿ ಬೆಳೆಸ್ಬೇಕಂತ ನನ್ನ ಅಭಿಪ್ರಾಯ ಐತ್ರಿ.
ಹಾಂ ಹಾಂ
ಮಾಡ್ತೀವಿ, ಅಲ್ಲಿ ಬ್ಯಾರಲ್ ತುಂಬಿಟ್ಟು ನೋಡ್ರಿ, ಅಲ್ಲಿ ಅಲ್ಲಿ ಬ್ಯಾರಲ್ ಅದ ತುಂಬಿಟ್ಟಿವಿ.
ಹಾಂ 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 ಹಾಂ
ವಾರಕ್ಕೆ ಎರಡು ಪಾಯ ಎರಡು ಸ್ಪ್ರೇ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ನಾವು ಇದಕ್ಕೆ ಆಕಳ ಗೋಮೂತ್ರ ಹೊಡಿತೀವಿ.
ಹ್ಞೂ ಹ್ಞೂ
ಮ್ಯಾಗ ಮ್ಯಾಗ ಆಕಳ ಗೋಮೂತ್ರ ಯಾಕೆ ಹೊಡಿಬೇಕು ಅಂತಂದ್ರೆ ಕ್ರಿಮಿ ಕೀಟಗಳು ಆಕಳ ಗೋಮೂತ್ರಕ್ಕೆ ನಿಂದ್ರಂಗಿಲ್ಲ.
ಹ್ಞೂ ಹೌದು ಸರ್, ಹೌದು ರೀ.
ಆಕಳ ಗೋಮೂತ್ರ ನಾವು ಸ್ಪ್ರೇ ಮಾಡ್ತೀವಿ.
ಹ್ಞೂ
ಆಕಳ ಗೋಮೂತ್ರ ಅದಕ್ಕೆ ಬೆಲ್ಲ ಗಿಲ್ಲ ಹಾಕಿ ಅದನ್ನು ಪಂಚಾಮೃತ ಮಾಡಿ ಅದನ್ನು ಡ್ರಿಪ್ಪಿಗೆ ಬಿಡ್ತೀವಿ.
ಹ್ಞೂ
ಮ್ಯಾಗ ಸ್ಪ್ರೇ ಮಾಡೋದ್ರಿಂದ ಹುಳಗಳೇನದಾವಲ್ಲ, ಕೀಟ ಕ್ರಿಮಿಗಳು, ಕಿಮಿ ಕ್ರಿಮಿ ಕೀಟಗಳೇನೂ ಬರಂಗಿಲ್ಲ.
ಹ್ಞೂ ಕೀಟಗಳು ಯಾವುವು? ಕ್ರಿಮಿಕೀಟಗಳು ಹೌದು ಸರ್, ಹೌದು.
ನೋಡ್ರಿ ಎಷ್ಟು ಸ್ವಚ್ಛ ಅದ ಅದು, ಕಾಯಿ ಎಷ್ಟು ಇಂಪ್ರೆಷನ್ ಅದ.
ಹ್ಞೂ ಹ್ಞೂ ಹೌದು ಸರ್,
ಆಕಳ ಗೋಮೂತ್ರಕ್ಕೆಲ್ಲ ಎಷ್ಟು ಇಂಪ್ರೆಷನ್ ಆಗಿದೆ ಕಾಯಿ,
ಹೌದು ಸರ್, ಹೌದು. ಹಾಂ, ಒಂದು ಖಾಲಿನೂ ಇಲ್ಲ ಸರ್, ಒಂದು ಡಾಗುನೂ ಇಲ್ಲ.
ಒಂದು ಕಲಿ ಇಲ್ಲ ಅದಕ್ಕೆ. ಹಾಂ,
ನಮಸ್ಕಾರ ವೀಕ್ಷಕರೇ, Swadeshi Mahiti ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮ ರೈತರನ್ನ ಪರಿಚಯ ಮಾಡಿಸ್ಕೊಳ್ಳೋಣ. ಅವರು ಯಾವ ರೀತಿ ಕಲ್ಲಂಗಡಿ ಬೆಳೆದಾರಂತ ನಮ್ಮ ಸಂಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮದು ಪರಿಚಯ ಮಾಡಿಸ್ಕೊಡಿ ಸರ್ ನಮ್ಮ ರೈತರಿಗೆ.
ನಾವು ಕೃಷ್ಣ ಮಲ್ಲಪ್ಪ ಹೂಗಾರ್ ಅಂತ ಹೇಳಿ, ಇದೇ ಹೊನಗನಹಳ್ಳಿಯವ್ರು ನಾವು.
ಹಾಂ ಸರ್. ಹ್ಞೂ
ತಾಲೂಕಾ ಬಿಜಾಪುರ ಬರ್ತದೆ, ಜಿಲ್ಲಾನು ಬಿಜಾಪುರದ.
ಹಾಂ
ಈ ಕಲ್ಲಂಗಡಿ ಬೆಳಿಬೇಕಾದ್ರೆ ಒಬ್ಬರ ಪ್ರೇರಣೆ ಮ್ಯಾಗ ಬೆಳೆದೀವಿ.
ಹಾಂ ಹಾಂ
ಮತ್ತು ಇಲ್ಲಿ ಹನುಮಂತ ನಂದಿ ನರ್ಸಿಂಗ ನರ್ಸರಿ ಅಂತದ, ಅವ್ರು ನಮಗೆ ಹೆಂಗೆ ಬೆಳಿಬೇಕು ಏನು ಮಾಡಬೇಕು ಅನ್ನೋ ಹನುಮಂತ ಬಡಿಗೇರವರು ಇನ್ಸ್ಟೆಂಟ್ ಕೊಟ್ಟರು.
ಹಾಂ ಹನುಮಂತ ಬಡಿಗೇರ್ ರೀ. ಹ್ಞೂ ಹ್ಞೂ ಹ್ಞೂ
ಅವರಲ್ಲೇ ಅಗಿ ತಂದೀವಿ. ಅವರು ಬಂದು ಇಲ್ಲಿ ತೋಟಕ್ಕೆ ಬಂದು ನೋಡ್ಕೊಂಡು ಹೋದರು.
ಹ್ಞೂ ಹ್ಞೂ
ನಾವು ಇದೇ ನಾವು ವರ್ಷ ಕಬ್ಬು ಬೆಳಿತಿದ್ದೀವಿ. ಈ ವರ್ಷ ಅವರು ಅವರೇ ನಮಗೆ ಈ ಈ ಕಲ್ಲಂಗಡಿ ಬೆಳೆದು ನೋಡಿರಿ, ಕಲ್ಲಂಗಡಿ ಬೆಳೆದು ನೋಡಿರಿ, ಅದರಿಂದ ಏನು ಪ್ರಾಫಿಟ್ ಅದ, ಎಷ್ಟು ಇದು ಅದ ಅನ್ನೋದು ಅವ್ರಿಗೆ ತಿಳಿಸಿ ಹೇಳಿದ್ರು ನಮ್ಗೆ.
ಮಾರ್ಗದರ್ಶನ. ಹಾಂ. ಹ್ಞೂ ಹ್ಞೂ
ಅವರಲ್ಲೇ ನರ್ಸರಿ ಒಳಗೆ ಅಗಿ ತಂದೀವಿ.
ಹ್ಞೂ ಹ್ಞೂ
ಅಗಿ ತಂದು ಅವ್ರು ಹೇಳಿದ ಪ್ರಕಾರ ಬೆಳೆದೀವಿ. ಇಲ್ಲಿ ತನಕ ಅಂತೂ ಬೆಳೆದೀವಿ. ಮುಂದೆ ಅದು ಧಾರಣಿ ಮಾರಾಟ ಎಲ್ಲ ಮುಂದಿನ ಮುಂದೆ.
ಸರ್, ಎಷ್ಟು ಒಂದು ಎಕರೆಗೆ ಎಷ್ಟು ಅಗಿ ಕೊಡ್ತಾವ್ರಿ ಸರ್?
ಅವ್ರ ಪ ಹನುಮಂತವ್ರ ಪ್ರಕಾರ ಒಂದು ಎಕರೆಗೆ ಆರು ಸಾವಿರ ಕುಂದಿರ್ತಾವೆ.
ಹ್ಞೂ ಹ್ಞೂ
ಸ್ವಲ್ಪ ನಾವು ಹಳಕಾಗಲಿ ಅಂತೇಳಿ ಐದು ಸಾವಿರದ ಎರಡು ನೂರಿಗೆ ಕುಂದಿರ್ಸೀವಿ.
ಹ್ಞೂ
ಅಂದ್ರೆ ದಪ್ಪ ದಟ್ಟ ಆಯ್ತಂದ್ರೆ ಕಾಯಿ ಸಣ್ಣ ಆಗ್ತದೆ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಒಂದು ಸ್ವಲ್ಪ ಒಂದು ಒಂದು ಅಗಿ ಹಳಕಾತಂದ್ರೆ ಕಾಯಿ ದಪ್ಪ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಸಣ್ಣ ಕಾಯಿಗೆ ವ್ಯಾಲ್ಯೂ ವ್ಯಾಲ್ಯೂ ಕಡಿಮೆ ಇರ್ತದೆ, ದೊಡ್ಡ ಕಾಯಿಗೆ ವ್ಯಾಲ್ಯೂ ಹೆಚ್ಚಿರ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಒಂದು ಒಂದು ಎಂಟುನೂರಿಗೆ ಕಡಿಮೆ ಮಾಡಿ ಒಂದು ಎಕರೆಗೆ ಆರು ಸಾವಿರ ಹಚ್ಬೇಕು.
ಹ್ಞೂ
ನಾವು ಐದು ಸಾವಿರ ಎರಡು ನೂರಿಗೆ ಹೋಗ್ಯಾವ.
ಹ್ಞೂ ಸರ್, ಈಗ ಆ ಭೂಮಿ ತಯಾರಿ ಯಾವ ರೀತಿ ಮಾಡ್ಕೊಂಡ್ರಿ?
ಈಗ ನಾವು ಭೂಮಿ ತಯಾರಿ ಮಾಡ್ಬೇಕಂದ್ರೆ ಇದು ಮೊದಲು ಕಬ್ಬಿನ ಹೊಲ ಇತ್ತು ರೀ. ಅದು ಗೊಬ್ಬರ ತಿಂದಿದ್ದು ಹೊಲ ಇತ್ತು.
ಹ್ಞೂ ಹ್ಞೂ
ನಾವು ಕಬ್ಬು ತೆಗೆದೀವಿ. ಕಬ್ಬು ತೆಗೆದು ನೇಗಿಲು ಹೊಡಿಸಿದೀವಿ.
ಹ್ಞೂ
ನೇಗಿಲು ಹೊಡಿಸಿ ಕಟರ್ ಹೊಡಿಸಿದೀವಿ.
ಹ್ಞೂ
ಕಟರ್ ಹೊಡಿಸಿ ನಾಲ್ಕು ಫೂಟಿನ ಬೋರ್ ಮಾಡಿ ನೇಗಿಲು ಹೊಡಿಸಿ ಗೊಬ್ಬರ ಹಾಕಿದ್ವಿ.
ಹ್ಞೂ
ಹೆಂಡಿ ಗೊಬ್ಬರ ಮತ್ತೊಂದಿಷ್ಟು ನಾವು ತಿಪ್ಪಿ ಗೊಬ್ಬರ ಹಾಕಿದ್ವಿ.
ಹ್ಞೂ
ಹಾಕಿ ಇದನ್ನು ಸಂಪೂರ್ಣವಾಗಿ ನಾವು ರಾಸಾಯನಿಕ ಇಲ್ಲ ಬೆಳೆದೀವಿ.
ಹ್ಞೂ
ಮತ್ತು ಹಣ್ಣು ಹೊರದೇಶಕ್ಕೆ ಹೋಗುವಂಗೆ ಬೆಳೆದೀವಿ ನಾವೀಗ.
ಹ್ಞೂ ಹ್ಞೂ ಹ್ಞೂ
ಅದು ಮತ್ತು ಅದನ್ನು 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 ನೋಡಿದ ಮ್ಯಾಗೇನೆ ಜನರಿಗೆ ಗೊತ್ತಾಗೋದು, ಅದು ಅದ್ರ ರುಚಿ ಗೊತ್ತಾಗೋದು ಅದನ್ನು ತಿಂದ ಮೇಲೆ.
ಹ್ಞೂ ಹ್ಞೂ ತಿಂದ ಮ್ಯಾಗ ಅದು ರುಚಿ ಗೊತ್ತಾಗೋದು ಸರ್. ಹ್ಞೂ ಹ್ಞೂ
ಮತ್ತು ಅದ್ರದ್ದು ಕ್ವಾಲಿಟಿ ಹೆಂಗದ ಗೊತ್ತಾಗ್ಬೇಕಂದ್ರೆ ಅವ್ರು ಅದನ್ನು ತೊಗೊಂಡು ನೋಡಿದ ಮ್ಯಾಗೆ ಗೊತ್ತಾಗ್ತದೆ.
ಹೌದು ಸರ್, ಹೌದು ರೀ.
ನಾವು ಈ ಸಲ ನಾವು ಅವರು ಹನುಮಂತವ್ರು ನಮ್ಗೆ ಹೇಳಿದ್ರು, ರಾಸಾಯನಿಕ ಮಾಡಬೇಡ್ರಿ, ಸ್ವಲ್ಪ ಹೆಂಡಿ ಗೊಬ್ಬರ ಮ್ಯಾಗನ ಆದಷ್ಟು ಹೆಚ್ಚಿಗೆ ಬೆಳೀರತ್ತ ಆ ಇದ್ರ ಮ್ಯಾಗ ನಮ್ಗೆ ಹೇಳಿದ ಮ್ಯಾಗ ನಾವು ಬೆಳೆದೇವೆ ಅದನ್ನು.
ಹ್ಞೂ ಹ್ಞೂ
ಅದಕ್ಕೆ ಮತ್ತು ಈ ಸಲ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಂಗೆ ಆಗ್ಯದ.
ಹ್ಞೂ ಹ್ಞೂ
ಇನ್ನಷ್ಟು ಬೆಳೆಗೆ ವ್ಯಾಲ್ಯೂ ಸಿಕ್ತಂದ್ರೆ ಇಲ್ಲ ರೇಟ್ ಸಿಕ್ತಂದ್ರೆ ನಾವು ಮತ್ತೆ ಇನ್ನು ಇನ್ನೂ ನಾಲ್ಕು ಎಕರೆ ಮಾಡುವಂಗೆ ನಾವು ಅದೀವಿ, ಮಾಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ದೇವ್ರನ್ನ ಇದೂ ಬೇಕಾಕೈತೆ ನಮಗೆ, ಭೂಮಿ ತಾಯಿ ಆಶೀರ್ವಾದ ಬೇಕಾಕೈತಿ.
ಹ್ಞೂ ಹ್ಞೂ
ಮತ್ತು ನಿಜವಾಗ್ಲೂ ಭೂಮಿ ತಾಯಿ ಮ್ಯಾಗ ನಮ್ಮ ಭಕ್ತಿ ಇರ್ಬೇಕಾಗ್ತೈತಿ.
ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಿಂದಂದ್ರೆ ನಮ್ಮ ಭಕ್ತಿ.
ಹ್ಞೂ
ಆ ಭಕ್ತಿಯಿಂದನ ಭೂಮಿ ತಾಯಿ ಕೊಡ್ತಿರ್ತಾಳೆ.
ಹ್ಞೂ
ಅದಕ್ಕೆ ಈ ಸಲ ಅಂತೂ ಒಂದು ಎಕರೆ ಟ್ರೈ ಮಾಡೀವಿ.
ಹ್ಞೂ
ಇದ್ರ ಪ್ರಾಫಿಟ್ ಆತಂದ್ರೆ ಮತ್ತು ನಾವು ನಾವು ಹೇಳಿದ ಪ್ರಕಾರ ಹೆಚ್ಚಿನ ರಾಸಾಯನಿಕ ಗೊಬ್ಬರವನ್ನು ಬಳಸೋಕ್ಕಿಂತ ಹೆಂಡಿ ಗೊಬ್ಬರ ಬೆಳೆಸಿ ಅದನ್ನು ವಿಷಕಾರಿ ಮಾಡಲಾರ್ದೆ ಜನರೆಲ್ಲರಿಗೂ ತಿನ್ನಂಗೆ ಆಗ್ಬೇಕನ್ನೋ ಉದ್ದೇಶದಿಂದ ನಾವು ನಮ್ಮ ಉದ್ಯೋಗನ ಒಕ್ಕಲ್ತನ.
ಹ್ಞೂ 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 ಹ್ಞೂ
ನಾವು ಒಕ್ಕಲ್ತನ ಏನಾರ ಸಾಧನೆ ಮಾಡ್ಬೇಕಂತೇಳಿ ನಾವು ಮೊದಲು ಬಿಜಾಪುರಕ್ಕಿದ್ದೀವಿ.
ಹ್ಞೂ
ಅಲ್ಲಿಂದ ಬಿಟ್ಟು ಬಂದು ಇಲ್ಲಿ ಹೊಲಗಳಿಗೆ ಮಾಡಾಕತ್ತೀನಿ.
ಹ್ಞೂ ಹ್ಞೂ
ಕಬ್ಬು ಅದ ನಮ್ಮ ಹೊಲ್ದು, ಇದನ್ನು ಮಾಡಾಕತ್ತೀವಿ. ಇಷ್ಟು ದಿನ ಮೆಣ್ಸಿನ್ಕಾಯಿ ಮಾಡಿದ್ದೀವಿ.
ಹ್ಞೂ
ಆ ಮೆಣ್ಸಿನ್ಕಾಯಿ ಒಟ್ಟು ಇಲ್ಲಿ ಒಕ್ಕಲಿಗೆ ಹೆಂಗಿರಬೇಕು ಅಂತಂದ್ರೆ ಒಂದೇ ಬೆಳೆಗೆ
ಅವಲಂಬನೆ ಇರಬಾರ್ದು. ಹೌದು ರೀ.
ಎಲ್ಲ ಬೆಳೆಗಳನ್ನು ಮಾಡಿಕೊಂಡು ಎಲ್ಲ ಬೆಳೆಗಳಿಗೂ ರೋಗ ಮುಕ್ತ ಮಾಡಿ ಎಲ್ಲದರಿಂದ ಲಾಭ ಪಡಿಬೇಕು ಅಂದ್ರೆ ಎಲ್ಲಾನು ಮಾಡಬೇಕು.
ಹ್ಞೂ ಹ್ಞೂ
ನಾವು ಒಂದೇ ಬೆನ್ನ ಹತ್ತಿದೆ ಒಂದೊಂದರ ಲಾಸ್ ಹಾಕಿ ಒಂದರ ಲಾಭ ಆಕತಿ. ಎರಡು ಮೂರ್ನಾಲ್ಕು ನಮೂನಿ ಮಾಡಿದಾಗ ಒಂದ್ರಾಗ ಲಾಭ ಹೌದು, ಇನ್ನೊಂದ್ರಾಗ ಲುಕ್ಸಾನ್ ಆಗ್ಬೋದು.
ಹ್ಞೂ ಹ್ಞೂ
ಮೆಣ್ಸಿನ್ಕಾಯಿ ಈ ಸಲ ಹೋದ ವರ್ಷ ನಾಲ್ಕುನೂರು ಮುನ್ನೂರು ಹೋಯ್ತು, ಈ ಸಲ ನೂರ ಇಪ್ಪತ್ತಕ್ಕೆ ಬತ್ತು, ನೂರಕ್ಕೆ ಬತ್ತು.
ಹ್ಞೂ ಹ್ಞೂ
ಅದ್ರಾಗ ಸ್ವಲ್ಪ ಲಾಸ್ ಆದರೂ ಇದ್ರಾಗ ನಮ್ಗೆ ದೇವ್ರು ಕೊಡ್ತಾನ ಅನ್ನೋ ಭರವಸೆ ನಮಗೈತಿ.
ಹ್ಞೂ
ಅದಕ್ಕೆ ಇದನ್ನು ಇದೊಂದು ಸಲ ಕಲ್ಲಂಗಡಿ ಮಾಡೀವಿ.
ಕಲ್ಲಂಗಡಿ ಬೆಳಿಬೇಕಾಗಿತ್ತಂದ್ರೆ ಏ ಯಾವ ಸರ್ ಟೈಮಿಂಗ್, ಯಾವ ತಿಂಗ್ಳದಾಗ ಬೆಳಿಬೋದು?
ಡಿಸೆಂಬರ್ ಹಿಡ್ಕೊಂಡು ಹಾಕೋಬೋದು ರೀ. ಡಿಸೆಂಬರ್ ಇರ್ಬೋದು, ನವಂಬರ್ ಇರ್ಬೋದು, ಅಲ್ಲಿಂದ ಹಾಕೋದು ಬರಬೇಕು.
ಡಿಸೆಂಬರ್. ಹ್ಞೂ ಹ್ಞೂ
ನವಂಬರ್ದಾಗ ಹಾಕಿದವ್ರಿಗೆ ಜನವರಿ ಬರ್ತದೆ, ಜನವರಿಗೆ ಹಾಕಿದವ್ರಿಗೆ ಮಾರ್ಚಿಗೆ ಬರ್ತದೆ.
ಹ್ಞೂ ಹ್ಞೂ
ಅದು ಅದಕ್ಕೊಂದು ಸೂಕ್ತವಾದ ಟೈಮ್ ಟೈಮ್ ಅದ, ಎರಡು ತಿಂಗಳು ಐತೆ ಅದು.
ಆ್ಯಕ್ಚುಲಿ ಬ್ಯಾಸ್ಗಿ ದಿನಕ್ಕೆ ಸ್ಟಾರ್ಟ್ ಆಗ್ಬೇಕನ್ನಂಗೆ ಐತ್ರಿ ಕಾಯಿ.
ಬ್ಯಾಸಿಗೆಗೆ ಈ ದಿನಕ್ಕೆ ಬರ್ಬೇಕು ಅದು ಕಾಯಿ.
ಹ್ಞೂ
ಮತ್ತು ಇನ್ನೊಂದು ಈಗ ಹಾಕಿದೇವು ಅಂದ್ರೆ ಮುಂದೆ ಮಳೆ ಮಳೆಗಾಳಿಗೆ ಸಿಗ್ತೈತೆ ಅದು.
ಹ್ಞೂ
ಅವು ಕಾಲಿ ಮಳೆ ಹತ್ತು ಬರ್ತಾವೆ ಇಲ್ಲ ನಮ್ಮ ಕಡೆ.
ಹ್ಞೂ ಆ ಮಳ್ಯಾಗ ಸಿಕ್ತಂದ್ರೆ ಎಲ್ಲ
ಮಳೆಯಾಗ ಸಿಕ್ತಂದ್ರೆ, ಇಲ್ಲ ಅಂದ್ರೆ ಆನಿಕಲ್ ಬಂದು ಅಂದ್ರೆ ಅದನ್ನ ಒಡೆದು ಅದು ಒಂದು ಇದು ಆಕತಿ, ರೋಗ ಬೀಳ್ತದೆ.
ಎಲ್ಲ ಇದು ಆಗಿಬಿಡ್ತಾರೆ, ರೋಗ ಬಿದ್ದು ಬಿಡ್ತಾವೆ ಸರ್. ಹ್ಞೂ
ಅದಕ್ಕೆ ನಾವೇನು ಮಾಡೀವಿ, ಇನ್ನು ಒಟ್ಟು ಮಳೆ ಬರೋದ್ರಾಗ ಇದನ್ನು ಕಡ್ಯಾಕೆ ಮಾಡಿ ಇದನ್ನು ನಾವು ಆಮೇಲೆ ಸೌತಿ ಹೀರಿ ಹಿಂಗೆ ಜನ ದಿನ ದಿನಬಳಕೆ ಅದನ್ನಾದರೂ ನಾವು ರಾಸಾಯನಿಕ ಮುಕ್ತೇ ಮಾಡೋರು.
ಹ್ಞೂ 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 ಇದಕ್ಕೆ ಏನಾದರೂ ರೋಗ ಬಂದೈತೆ ಅಂದ್ರೆ ಹೆಂಗೆ ಕಂಟ್ರೋಲ್ ಮಾಡ್ತೀರಿ?
ಏನು ರೋಗ ಅದಕ್ಕೆ ಮನುಷ್ಯನಂತಕ್ಕೆ ಹೆಂಗೆ ಶಕ್ತಿ ಇತ್ತು ತಿಳ್ಕೊರಿ, ಅವ್ನು ರೋಗ ಅಟ್ಯಾಕ್ ಮಾಡಂಗಿಲ್ಲ.
ಹ್ಞೂ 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 ಹ್ಞೂ
ಹಂಗೆ ಇದಕ್ಕೆ ಹೆಂಡಿ ಗೊಬ್ಬರ ಶಕ್ತಿ ಇಲ್ಲ, ರೋಗ ಅಟ್ಯಾಕ್ ಮಾಡಂಗಿಲ್ಲ.
ಹ್ಞೂ ತಿಪ್ಪಿ ಗೊಬ್ಬರ. ಹಾಂ ಹಾಂ ಹ್ಞೂ
ಮತ್ತು ಅಟ್ಯಾಕ್ ಮಾಡಿದ್ರು ಮೀರಿ, ಈಗ ನೆಗಡಿ ಕೆಮ್ಮ ಬಂದಂಗೆ ಒಂದು ಸ್ವಲ್ಪ ಬಂದಿದ್ರು ಮೀರಿ, ಆಕಳ ಗೋಮಂತ್ರ ಇರ್ತೈತಲ್ಲ, ಆಕಳ ಗೋಮಂತ್ರ ಅದ್ರಾಗ ಒಂದಿಷ್ಟು ಕಡ್ಲಿ ಹಿಟ್ಟು ಹಾಕಿ ನಾವು ಹೊಡಿತೀವಿ ಅದಕ್ಕೆ.
ಹ್ಞೂ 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 ಹ್ಞೂ
ಅದನ್ನು ಹೊಡೆದಾಗ ಇದ್ರ ಸನಿಯಕನ ಹುಳ ಹುಪ್ಪಡಿ ರೋಗ ರುಜಿನಗಳು ಏನೂ ಬರಂಗಿಲ್ಲ,
ಆಲ್ಮೋಸ್ಟ್ ಇದಕ್ಕೆ ಆಲ್ಮೋಸ್ಟ್ ಈಗ ಕಾಯಿ ಹರಿಯಾಕೆ ಬಂದದ್ರಿ ಸರ್, ಯಾವ ರೋಗ?
ಹರ್ಯಾಕೆ ಬಂದೈತಿ. ಇಲ್ಲಿ ತನಕ ನಾವು ಏನು ಅದಕ್ಕೆ ಒಂದು ರೂಪಾಯಿನೂ ಕೊಟ್ಟು ಖರ್ಚು ಮಾಡಿಲ್ಲ, ರೋಗ ಬಂದಿಲ್ಲ.
ಹಾಂ ಹಾಂ ರೋಗ ಬಂದಿಲ್ಲ ನಂಗೆ ಐತೆ ಸರ್. ಹಾಂ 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 ಹಾಂ
ರಾಸಾಯನಿಕವಾಗಿ ನಾವು ಏನೂ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ ಅದಕ್ಕೆ. ಈಗ ಅದು ಅದ ಬ್ಯಾರಲ್ ಕಾಯಂ ತುಂಬಿಡ್ತೀವಿ ಅಲ್ಲಿ, ಆ ಬ್ಯಾರಲ್ ಕಾಯಂ ತುಂಬಿಡ್ತೀವಿ.
ಹಾಂ ಕಾಣ್ತೈತಲ್ಲ ಸರ್. ಹಾಂ
ಆ ಬ್ಯಾರಲ್ ತುಂಬಿಟ್ಟ ಮ್ಯಾಗ ಆ ಬ್ಯಾರಲ್ನಿಂದನೇ ಬರ್ತದೆ.
ಹಾಂ ಹಾಂ
ಮತ್ತು ಅಲ್ಲೇ ಬ್ಯಾರಲ್ ಅಂತಕನ ನಮ್ಮ ಪೈಪ್ ಅದ, ಪೈಪಿನಿಂದನೇ ಒತ್ತಿಸ್ತೀವಿ ನಾವು ಅದಕ್ಕೆ. ನಾವು ಇದನ್ನು ನೇಗಿಲು ಹೊಡಿಸಿದ ಮೇಲೆ ಕಡ್ರು ಹೊಡಿಸಿದ್ವಿ.
ಹಾಂ ಸರ್.
ಕಡ್ರು ಹೊಡಿಸಿ ಒಂದು ಮೂರು ನಾಲ್ಕು ಟ್ರಿಪ್ ಹೆಂಡಿ ಗೊಬ್ಬರ ಹಾಕಿದ್ವಿ ಅದಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಮಡಿಕೆ ಹೊಡಿಸಿದ್ವಿ.
ಹ್ಞೂ
ಆಮೇಲೆ ಅದನ್ನು ಕಟ್ರ ಹೊಡಿಸಿ ನಾಲ್ಕು ಫೂಟಿನ ಸಾಲು ಬಿಟ್ಟಿವಿ.
ಹ್ಞೂ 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 ಹ್ಞೂ
ಸಾಲಿನಿಂದ ಸಾಲಿಗೆ ನಾಲ್ಕು ಫೂಟ, ಗಿಡದಿಂದ ಗಿಡಕ್ಕೆ ದೀಡ್ ಫೂಟ. ಒಂದು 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 ಅಗಿ ನಾವು ಕಡಿಮೆ ಒಳಗಂದ್ರೂ ದೀಡ್ ಫೂಟ್ ಮ್ಯಾಗ ಕುಂದ್ರಿಸಿವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಕಾಯಿ ಸೈಜ್ ಬರ್ಬೇಕಾಗ್ತದೆ.
ಹ್ಞೂ
ಸಣ್ಣ ಕಾಯಿ ಬತ್ತಂದ್ರೆ ಅದಕ್ಕೆ ವ್ಯಾಲ್ಯೂ ಕಡಿಮೆ ಇರ್ತದೆ, ದೊಡ್ಡ ಕಾಯಿ ಚಲೋ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾ ಇದು ಯಾವಾಗಲೂ ರಾಸಾಯನಿಕ ಇಲ್ಲಾರ್ದ ಬೆಳೆದಂದ್ರೆ ಇದು ಕನಿಷ್ಠ ಒಂದು ತಿಂಗಳ ತನಕ ತಡಿತೈತಿ ಇದು.
ಹ್ಞೂ ಕಸದ ಕಂಟ್ರೋಲು ನೀವು ಯಾವ ರೀತಿ ಮಾಡ್ತೀರಿ ಸರ್?
ಈಗ ತುಟ್ಟಿ ದಿನಮಾನ ಅದ್ರಿ ಆಳಿಂದ, ಅದ್ರ ಸಂಬಂಧ ಮತ್ತು ನೀರು ಈಗ ಬ್ಯಾಸಿಗೆ ಅಟಕಿರ್ತಾವೆ.
ಹ್ಞೂ ಹಾಂ
ಅವು ಎರಡಕ್ಕೂ ಹೊಂದಾಣಿಕೆ ಮಾಡ್ಕೋಬೇಕಾದ್ರೆ ಒಂದು ಮಲ್ಚಿಂಗ್ ಪೇಪರ್ ಬರ್ತೈತಿ ಇದು.
ಹ್ಞೂ ಹ್ಞೂ
ಅದನ್ನು ಯಾಕೆ ಹಾಕಬೇಕು ಅಂತಂದ್ರೆ ಕಸದ ಖರ್ಚು ಕಡಿಮೆ ಆಗ್ತದೆ.
ಹ್ಞೂ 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 ಹ್ಞೂ
ಎರಡನೇದು ನೀರಿನ ಇಳುವರಿ ಸುಡಂಗಿಲ್ಲ, ನೀರು ಆಮ್ಯಾಗ ಹೋಗಂಗಿಲ್ಲ, ಮ್ಯಾಲೆ ಹೋಗಂಗಿಲ್ಲ, ಸುಡಂಗಿಲ್ಲ.
ಹ್ಞೂ ನೀರು ಆಮ್ಯಾಗ ಹೋಗಲ್ಲ ಸರ್, ವಿ ಆಪ್ರೇಟ್ ಆಗಲ್ಲ. ಹೌದು ಹೌದು. ಹ್ಞೂ
ಅದ್ರ ಸಂಬಂಧ ಮಲ್ಚಿಂಗ್ ಪೇಪರ್ ಹಾಕೋದ್ರಿಂದ ಎರಡು ಬೆನಿಫಿಟ್ ಅದಾವೆ.
ಹ್ಞೂ ಹ್ಞೂ
ಮತ್ತು ಮೂರನೇ ಬೆನಿಫಿಟ್ ಏನೈತೆ ಅಂದ್ರೆ ಇದನ್ನ ತೆಗೆದ ಮ್ಯಾಗೂ ಇನ್ನೊಂದು ಬೆಳೆ ಇದ್ರಾಗ ಬೆಳಿಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಮಲ್ಚಿಂಗ್ ಪೇಪರ್ದಾಗ ಇದನ್ನ ತೆಗೆದ ಮೇಲೆ ಇನ್ನೊಂದು ಬೆಳೆ ಇದ್ರಾಗ ಬೆಳಿಬೋದು, ಸೌತೆಕಾಯಿ ಬೆಳಿಬೋದು, ಹೀರಿಕಾಯಿ ಬೆಳಿಬೋದು, ಮೆಣಸಿಕಾಯಿ ಬೆಳಿಬೋದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಒಂದು ಎಕರೆಗೆ ಇದು ಏಳರಿಂದ ಎಂಟು ಸಾವಿರ ಖರ್ಚು ಬರ್ತೈತಿ.
ಹ್ಞೂ ಹ್ಞೂ
ಆ ಏಳರಿಂದ ಎಂಟು ಸಾವಿರ ನಾವು ಆಳಿಗೆ ಕೊಡ್ಬೇಕಾಗತ್ತೆ.
ಹೌದು ಸರ್.
ಮತ್ತು ನೀರಿನ ಬೆನಿಫಿಟ್ ಬರ್ತೈತಿ ಇದ್ರಾಗ, ಉಳಿತಾಯ ಆಗ್ತೈತೆ, ನೀರಿನ ಉಳಿತಾಯ ಆಗ್ತೈತಿ.
ಹಾಂ, ನೀರು ಉಳಿತಾಯ ಆಗ್ತೈತಲ್ಲ ಸರ್. ಹೌದು
ಅದ್ರ ಸಂಬಂಧ ನಾವು ಮಲ್ಚಿಂಗ್ ಪೇಪರ್ ಹಾಕೀವಿ ರೀ.
ಸರ. ಈಗ ನೀವು ಗೊಬ್ಬರ ಗಿಬ್ಬರ ನೀವು ಹೆಂಗೆ ಮಾಡ್ತೀರಿ ಸರ್ ಈಗ?
ಏನಿಲ್ಲ ಸರ, ಆಕಳದ ಆಕಳ ಉಚ್ಚಿ ಇರ್ತದೆ, ಅದ್ರಾಗ ಒಂದಿಷ್ಟು ನಾವು ಪಂಚಾಮೃತ ಇದು ಮಾ ಇದು ಮಾಡ್ತೀವಿ ಅದಕ್ಕೆ ಮಾಡಿ ಅದನ್ನು ನಾವು ಡ್ರಿಪ್ಪಿನ ಮುಖಾಂತರ ಒತ್ತಿಸ್ತೀವಿ.
ಹ್ಞೂ ಹ್ಞೂ ಗೋಕೃಪಾಮೃತ ರೀ. ಹಾಂ. ಹ್ಞೂ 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 ಹ್ಞೂ
ಆಮೇಲೆ ಒಂದು ಹೆಂಡಿ ತರ್ತೀವಿ, ಆ ಹೆಂಡಿ ಒಳಗೊಂದು ಬೆಲ್ಲ ಗಿಲ್ಲ ಹಾಕ್ತೀವಿ.
ಹ್ಞೂ ಅದೇ.